Hi guys, ಹಿಂದಿನ ಭಾಗದಲ್ಲಿ ನನಗಿಷ್ಟ ಬಂದಂಗೆ ಹಠ ಮಾಡಿ ಬದುಕಿ ಪ್ರೀತಿ ಪ್ರೇಮ ಅಂತ ಹುಡುಗನ ಜೊತೆ ಸುತ್ತಿ ಫ್ರೆಂಡ್ಸ್ ಜೊತೆ ಪಬ್ಬು ಪಾರ್ಟಿ ಅಂತ ಓಡಾಡಿ ತಿಂದು ತಿರುಗಿ ನನ್ನ ಎಕ್ಸಾಮಲ್ಲಿ 2 ಸಬ್ಜೆಕ್ಟ್ ಫೇಲ್ ಮಾಡ್ಕೊಂಡಿದ್ದೆ. ಹುಡುಗನ ಜೊತೆ ಸುತ್ತುವಾಗ ಫ್ರೆಂಡ್ಸ್ ಜೊತೆ ತಿರುಗುವಾಗ ಏನು ಅನ್ಸಿಲ್ಲ. ಆದ್ರೆ ಇವಾಗ ಎಕ್ಸಾಮ್ ಫೇಲ್ ಆಗಿರೋದು ನೋಡಿ ಮನೇಲಿ ಏನ್ ಹೇಳ್ತಾರೋ ಅಂತ ಭಯ ಆಗ್ತಿದೆ. ಏನಾದ್ರೂ ತಪ್ಪು ಮಾಡ್ದಾಗ್ಲೇ ತಾನೇ ನಾವು ಆ ತಪ್ಪನ್ನ ಮುಚ್ಚಾಕೋದಕ್ಕೆ ಹೊಸ ಹೊಸ ಕಾರಣಗಳನ್ನ ಹುಡುಕಿ ಹೇಗಾದ್ರೂ ಮ್ಯಾನೇಜ್ ಮಾಡೋ ಪ್ರಯತ್ನ ಮಾಡ್ತೀವಿ. ನಾನು ಕೂಡ ಇವಾಗ ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ಸರಿ, ಹಾಗಾದ್ರೆ ನಾನು ಮುಂದೆ ಏನೆಲ್ಲ ಮಾಡ್ತೀನಿ ಅನ್ನೋದನ್ನ ಈ ಎಪಿಸೋಡಲ್ಲಿ ನೋಡ್ತಾ ಹೋಗಿ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಕೆಲವು ದಿನ ಕಳೆದ್ಮೇಲೆ, ಅರೆ ಮಗಳೇ ಕಾವ್ಯ, ನೀನ್ ಯಾವಾಗ ಬಂದ್ಯೆ? ಅಲ್ಲ ಕಣೆ, ಒಳಗೆ ಬಂದಿದ್ಯಾ? ನನ್ಗಂತೂ ನೀನ್ ಬಂದಿದ್ದೆ ಗೊತ್ತಾಗಿಲ್ಲ. ನಾಯಿ ಕೂಡ ಹೊರಗಡೆ ಬೊಗಳ್ಲಿಲ್ಲ ನೋಡು. ಛೇ, ಅಮ್ಮ ಇವಾಗ ಬಂದು ಯಾಕೆ ಏನಾಯ್ತೆ ಹೀಗಿದೆಯಲ್ಲ, ಅದು ಸಡನ್ ಆಗಿ ಮನೆಗೆ ಬಂದಿದ್ಯಲ್ಲ ಏನಾಯ್ತೆ ಅಂತ ಕೇಳಿದ್ರೆ ಏನ್ ಹೇಳಿ ನಾನು? ನನ್ಗಂತೂ ತಲೆನೇ ಓಡ್ತಾ ಇಲ್ಲ. ಛೇ, ಅಷ್ಟು ಚೆನ್ನಾಗಿ ಓದಿ ಬರ್ದ್ರೂ ಫೈಲ್ ಆಗಿದೆ. ಅಮ್ಮಂಗ್ ಗೊತ್ತಾದ್ರೆ ನನ್ನ ಸಾಯಿಸೇ ಬಿಡ್ತಾಳೆ. ಕಾವ್ಯ, ಏನಾಯ್ತೆ ಮಗಳೇ, ಯಾಕೆ ಹೀಗೆ ಯೋಚನೆ ಮಾಡ್ತಾ ನಿಂತ್ಬಿಟ್ಟೆ? ನಾನು ಅವಾಗಿಂದ ಕರಿತಾ ಇದ್ದೀನಿ, ಇಲ್ಲಿ ನೋಡಿಲ್ಲಿ. ಅಮ್ಮ, ನೀನ್ ಯಾವಾಗ ಬಂದೆ? <laughs> ಅಯ್ಯೋ ಅಯ್ಯೋ, ಇದೇನಾಯ್ತೆ ನಿನ್ಗೆ? ಅಲ್ಲ, ನಾನ್ ಎಲ್ಲಿಗೆ ಹೋಗ್ಲಿ, ನೀನೇ ಅಲ್ಲಿಂದ ಇಲ್ಲಿಗೆ ಬಂದಿರೋದು. ನನ್ನನ್ನ ನೀನ್ ಯಾವಾಗ ಬಂದೆ ಅಂತ ಕೇಳ್ತಿದ್ಯಲ್ಲ, ಅದು ಬೇರೆ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಿದ್ಯಲ್ಲೇ, ಏನಾಯ್ತೆ? ಅದೇನಿಲ್ಲ ಅಮ್ಮ, ನನ್ಗೆ ಒಂದ್ ಸ್ವಲ್ಪ ದಿನ ರಜೆ ಇತ್ತು, ಹಾಗಾಗಿ ಅದು ಬೇರೆ ಊರಿಗೆ ಬರ್ದೆ ತುಂಬಾ ಟೈಮ್ ಆಗಿತ್ತಲ್ವಾ, ನೀನು ಅಪ್ಪ ತುಂಬಾ ನೆನ್ಪಾಗ್ತಾ ಇದ್ರಿ, ಅದಕ್ಕೆ ಬಂದ್ಬಿಟ್ಟೆ. ನಿನಗೆ ಹೇಳ್ಬೇಕು ಅನ್ಕೊಂಡೆ, ಆದ್ರೆ ನಿನಗೆ ಸರ್ಪ್ರೈಸ್ ಆಗಿರ್ಲಿ ಅಂತ ಹೇಳ್ದೇನೆ ಬಂದ್ಬಿಟ್ಟೆ. ಹೌದೇನೆ ಮಗಳೇ, ನನಗೂ ನೀನ್ ತುಂಬಾ ನೆನ್ಪಾಗ್ತಿದ್ದೆ ಕಣೆ. ಎಷ್ಟು ದಿನ ಆಯ್ತು ನೀನ್ ಈ ಕಡೆ ಬರ್ದೇನೆ, ನಾವು ಆ ಕಡೆ ಬರೋದಕ್ಕೆ ಆಗಿಲ್ಲ. ಸರಿ ಕಣೆ ಮಗಳೇ, ಹೇಗೂ ಬಂದಿದ್ಯಲ್ಲ, ಬೇಗ ಹೋಗಿ ಸ್ನಾನ ಮಾಡಿ ಫ್ರೆಶ್ ಆಗು. ನಾನು ನಿನ್ಗೇನೇನು ಇಷ್ಟನೋ ಎಲ್ಲಾನು ಬಿಸಿ ಬಿಸಿಯಾಗಿ ಮಾಡ್ಕೊಡ್ತೀನಿ ಆಯ್ತಾ? ಆ PG ಊಟ ಊಟ ಮಾಡಿ ಮಾಡಿ ಹೇಗಾಗಿದ್ಯಾ ನೋಡು, ಪೂರ್ತಿ ಸೊರ್ಗೆ ಹೋಗಿದ್ಯಾ. ಹೇಗೂ ಮನೆಗೆ ಬಂದಿದ್ಯಲ್ವಾ, ಒಂದ್ ವಾರ ನಾನು ಮಾಡಾಕೋ ಊಟ ಮಾಡಿ ಸ್ವಲ್ಪ ತಿಂದು ದಪ್ಪ ಆಗಿ ಹೋಗುವಂತೆ. ಅಬ್ಬಾ, ಹೇಗೋ ಬಚಾವಾದೆ. ಈ ವಿಷಯ ಮನೇಲಿ ಗೊತ್ತಾಗೋ ಅಷ್ಟರಲ್ಲಿ ಹೇಗಾದ್ರೂ ಮಾಡಿ ಏನಾದ್ರೂ ಒಂದು ಪ್ಲಾನ್ ಹುಡುಕ್ಬೇಕು.
ಅಬ್ಬಾ ಕಾವ್ಯ, ಏನೇ ಆಗಲಿ ನಿಮ್ಮಪ್ಪ ನಿಮ್ಮ ಮನೆ ಕಾಂಪೌಂಡ್ ಮಾತ್ರ ಸಖತ್ತಾಗೆ ಕಟ್ಸೋರ್ ಕಣೆ. ನನಗಂತೂ ಇದನ್ನ ಹತ್ಬೇಕಾದ್ರೆ ಸಾಕಾಯ್ತು, ಇವಾಗ ಮತ್ತೆ ಇಳಿಬೇಕು.
ಜೀವನ್, ಜೋರಾಗಿ ಮಾತಾಡ್ಬೇಡ ಕಣೋ, ಅಮ್ಮ ಮನೇಲೇ ಇದ್ದಾಳೆ, ಗೊತ್ತಾದ್ರೆ ನಮ್ಮಿಬ್ರು ಕಾಂಪೌಂಡ್ ಇಂದ ಹೊರಗೆಸಿದ್ದಾಳೆ ಅಷ್ಟೇ. ಸ್ವಲ್ಪ ನಿಧಾನವಾಗಿ ಮಾತಾಡ್ದೆ ಹಾಗೆ ಇಳಿದ್ ಬಾ.
ಹೌದು, ನಮ್ಮ ಹುಡುಗಿ ಅರ್ಜೆಂಟಾಗಿ ನಾನು ನಿನ್ನ ನೋಡಬೇಕು, ಮನೆ ಹತ್ರ ಬಾ, ಅದು ಕಾಂಪೌಂಡ್ ಹಾರ್ಬಿಟ್ ಬಾ ಅಂತ ಯಾಕೆ ಹೇಳಿದ್ದು? ಏನು ವಿಶೇಷ?
ಅದು ಜೀವನ್, ಮನೇಲಿ ನನಗೆ ಮದ್ವೆ ತಯಾರಿ ಮಾಡಿದ್ದಾರೆ. ನಾನು ಮದ್ವೆ ಆಗಲ್ಲ ಅಂತ ಎಷ್ಟೇ ಹೇಳಿದ್ರು ಸಡನ್ ಆಗಿ ಮದ್ವೆ ಫಿಕ್ಸ್ ಮಾಡಿದ್ದಾರೆ.
ಏನು ಮದ್ವೆನಾ? ಕಾವ್ಯ, ಏನು ಮಾತಾಡ್ತಿದ್ಯಾ ನೀನು? ನೀನಿನ್ನು ಫೈನಲ್ ಇಯರೇ ಕಂಪ್ಲೀಟ್ ಮಾಡಿಲ್ಲ, ಹಾಗಿರುವಾಗ ಏನು ಮಾತಾಡ್ತಿದ್ಯಾ? ಇಷ್ಟು ಸಡನ್ ಆಗಿ ಮದುವೆ ಏನಕ್ಕೆ? ನೀನು ಹೇಳಬೇಕಿತ್ತು ಬೇಡ ಅಂತ.
ನಾನು ಹೇಳ್ದೆ ಇರ್ತೀನ? ನಾನು ನಿನ್ನ ಪ್ರೀತಿ ಮಾಡ್ತಿದ್ದೀನಿ. ಹಾಗಿರುವಾಗ ಯಾರನ್ನು ಮದ್ವೆ ಆಗೋದಕ್ಕೆ ನಾನು ರೆಡಿ ಇರ್ತೀನ ಹೇಳು? ನಾನು ಹೇಳ್ದೆ ನನ್ಗಿಷ್ಟ ಇಲ್ಲ, ಅದು ನಂದಿನ್ನೂ ಕಾಲೇಜ್ ಮುಗ್ದಿಲ್ಲ, ಇಷ್ಟು ಬೇಗ ಆಗಲ್ಲ ಅಂತಾನು ಹೇಳ್ದೆ. ಆದ್ರೆ ಅಮ್ಮ ಇವಾಗ ಚೆನ್ನಾಗಿರೋ ಸಂಬಂಧ ಬಂದಿದೆ, ನೀನ್ ಓದುವಂತೆ ಓದಿಸ್ತೀವಿ, ಆದ್ರೆ ಇವಾಗ ಇದು ಒಳ್ಳೆ ಸಂಬಂಧ ಅಲ್ವಾ, ಮದ್ವೆಗೆ ಒಪ್ಪಿಗೆ ಕೊಡು ಅಂತ ಕೇಳ್ತಿದ್ದಾರೆ.
ಇದೇನು ಹೇಳ್ತಿದ್ಯಾ ಕಾವ್ಯ ನೀನು? ಅದು ಹೇಗಾಗತ್ತೆ? ನಾನು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಬೇಕಿತ್ತು, ಅವಾಗ ನಿಮ್ಮಮ್ಮ ಸುಮ್ಮನಾಗ್ತಿದ್ರು ಅನ್ಸುತ್ತೆ.
ಅಯ್ಯೋ, ಅದನ್ನ ಹೇಳಿದ್ರು ನನಗ್ ಮದ್ವೆ ಅಂತೂ ಪಕ್ಕಾ ಮಾಡೇ ಮಾಡ್ತಾರೆ. ಯಾಕೆ ಅಂದ್ರೆ ಅದೇನೋ ನನ್ನಿದ್ರಲ್ಲಿ ದೋಷ ಇದೆಯಂತೆ, ಅದಕ್ಕೆ ನನ್ಗೆ ಮದ್ವೆ ಯೋಗ ಈ ಸರಿ ಮಾಡಿಲ್ಲ ಅಂದ್ರೆ ಇನ್ನ ಒಂದ್ 10 ವರ್ಷ ಇಲ್ವೇ ಇಲ್ಲಂತೆ. ಅದಕ್ಕೇನೆ ಅಪ್ಪ ಸಡನ್ ಆಗಿ ನನ್ ಮದ್ವೆ ತಯಾರಿ ಮಾಡ್ತಾ ಇರೋದು.
ಓ, ಅಂದ್ರೆ ಏನು, ನೀನು ಮದುವೆ ಆಗ್ತಿದ್ದೀನಿ ಅಂತ ಹೇಳೋದಕ್ಕೋಸ್ಕರ ಅಲ್ಲಿಂದ ಕರ್ಸ್ಕೊಂಡ್ಯಾ ನನ್ನ?
ಅಯ್ಯೋ, ಅದು ಹಾಗಲ್ಲ ಜೀವನ್. ಸಡನ್ ಆಗಿ ಮದ್ವೆ ಅಂದ್ರೆ ನಾನು ಏನಂತ ಹೇಳಿ ಹೇಳು? ನಿನ್ನ ಪ್ರೀತಿ ಮಾಡ್ತಿದ್ದೀನಿ ಅನ್ನೋದಕ್ಕಾಗತ್ತಾ? ಅದು ಅಲ್ದೇನೆ ನಿನ್ನ ಹತ್ರ ಒಂದ್ ಮಾತು ಕೇಳ್ದೇನೆ ನಾನು ಹಂಗೆ ಸಡನ್ ಆಗಿ ಹೇಳಿದ್ರೆ ನಿಮ್ಮ ಮನೆಯವರು ಒಪ್ಬೇಕಲ್ವಾ? ಅದು ಬೇರೆ ನನಗೆ ಮದ್ವೆ ಯೋಗ ಕೂಡ ಇಲ್ಲ, ಈ ವರ್ಷನೇ ಆಗ್ಲೇಬೇಕು. ಜೀವನ್, ಒಂದ್ ಕೆಲಸ ಮಾಡೋಣ, ನೀನು ನಿಮ್ಮ ಅಪ್ಪ ಅಮ್ಮನ್ ಕೇಳಿ ನನ್ನ ಮದ್ವೆ ಆಗೋದಕ್ಕೆ ಒಪ್ಸು. ಅವಾಗ ನಾನು ಕೂಡ ಅಪ್ಪ ಅಮ್ಮನ ಹತ್ರ ಮಾತಾಡ್ತೀನಿ. ಹೇಗೂ ಇದೇ ವರ್ಷ ಮದ್ವೆ ಆದ್ರೆ ಅವರು ಕೂಡ ಒಪ್ಕೋತಾರೆ. ನನ್ನ ಆಸೆಗೆ ಅವ್ರು ಖಂಡಿತವಾಗ್ಲೂ ಬೆಲೆ ಕೊಡ್ತಾರೆ. ಅದಕ್ಕೆ ನಿಮ್ಮ ಅಪ್ಪ ಅಮ್ಮನ ಹತ್ರ ಒಂದ್ಸಾರಿ ಕೇಳ್ತೀಯಾ?
ಹಾಂ, ಅದು ಅದು
ಅಯ್ಯೋ, ಯಾಕೆ ಜೀವನ್ ತಡವರಿಸ್ತಾ ಇದ್ಯಾ? ಇದು ಒಂದೇ ಆಪ್ಷನ್ ಇರೋದು. ಪ್ಲೀಸ್ ಜೀವನ್, ನಿಮ್ಮ ಅಪ್ಪ ಅಮ್ಮನ ಒಪ್ಸ್ಬಿಟ್ಟು ಈ ಮದ್ವೆಗೆ ತಯಾರಿ ಮಾಡಿಸು. ಅವಾಗ ನಾನು ಕೂಡ ಆರಾಮಾಗಿ ನನ್ನ ಅಪ್ಪ ಅಮ್ಮನ ಒಪ್ಪಿಸ್ಬೋದು.
ಸರಿ, ಹಾಗಾದ್ರೆ ನಾನು ಅಪ್ಪ ಅಮ್ಮನ ಹತ್ರ ಮಾತಾಡಿ ನಿನಗೆ ಹೇಳ್ತೀನಿ ಆಯ್ತಾ? ಖಂಡಿತ ಈ ಮದುವೆಗೆ ನಾನು ಒಪ್ಸೇ ಒಪ್ಪಿಸ್ತೀನಿ. ಸರಿ, ನಾನಿನ್ನು ಹೊರಡ್ತೀನಿ.
ಅಬ್ಬಾ, ಹೇಗೋ ಮ್ಯಾನೇಜ್ ಮಾಡಿ ಜೀವನ್ಗೆ ನನ್ಗೇನೋ ದೋಷ ಇದೆ ಅಂತ ಮದ್ವೆಗಂತೂ ಒಪ್ಪಿಸ್ದೆ.
ಮನೆಗೆ ಅಪ್ಪ ಅಮ್ಮಂಗೂ ಅಷ್ಟೆ, ನಾನೇ ಈ ಹುಡುಗನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿ ಏನೋ ಒಂದು ಹೇಳಿ ಮದುವೆ ತಯಾರಿ ಮಾಡಿಸ್ಬೇಕು. ಈ ಮದುವೆ ತಯಾರಿಲಿ ನನ್ನ ಎಕ್ಸಾಮ್ ಫೇಲ್ ಆಗಿದ್ದು ಯಾರಿಗೂ ನೆನಪೇ ಆಗಲ್ಲ. ಹೇಗೂ ಜೀವನ್ ಮನೇಲಿ ರಿಚ್ ಇದ್ದಾರೆ, ನನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ ಅವನು ಯಾವಾಗಲೂ ಹೇಳ್ತಾನೆ. ಆದರೆ ನಾನು ಫೇಲ್ ಆಗಿದ್ದು ಲೆಕ್ಕಕ್ಕೆ ಬರಲ್ಲ. ಅವನು ನನ್ನ ರಾಣಿ ಥರ ನೋಡ್ಕೋತಾನೆ. ಅದಕ್ಕೆ ಮೊದಲು ನನ್ನ ಮದುವೆ ಆಗಿ ಸೇಫ್ ಆಗೋದು ಒಳ್ಳೇದು. ಅದೇ ಅವಾಗಲೇ ಹೇಳಿದ್ನಲ್ಲ, ನಾವು ಒಂದು ತಪ್ಪು ಮಾಡಿದ್ರೆ ಅದನ್ನು ಮುಚ್ಚಾಕೋದಕ್ಕೆ ಇನ್ನೊಂದು ತಪ್ಪು ಮಾಡ್ತೀವಿ ಅಂತ. ಹಾಗೆ ಕಾವ್ಯ ಕೂಡ ತಾನು ಎಕ್ಸಾಮಲ್ಲಿ ಫೇಲ್ ಆಗಿರೋ ವಿಷಯ ಮನೇಲಿ ಗೊತ್ತಾದ್ರೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಮದುವೆ ತಯಾರಿ ಮಾಡ್ತಾ ಇದ್ದಾಳೆ. ಅದು ಅಲ್ಲದೆ ಜೀವನ್ ಮನೇಲಿ ತುಂಬಾ ಶ್ರೀಮಂತಿಕೆ ಇದೆ, ನಿನ್ನ ರಾಣಿ ತರ ನೋಡ್ಕೋತೀನಿ ಅಂದಿದ್ದಾನೆ. ಹಾಗಾಗಿ ಮದುವೆ ಒಂದಾದ್ರೆ ಈ ಓದೋ ಉಸಾಬರಿನೇ ಇರಲ್ಲ, ಹಾಗೆ ಎಕ್ಸಾಮಲ್ಲಿ ಫೇಲ್ ಆಗಿರೋದು ಯಾರ ಕಣ್ಣಿಗೂ ಕಾಣಲ್ಲ ಅನ್ನೋದು ಅವಳ ಅಭಿಪ್ರಾಯ. ನೋಡೋಣ ಮುಂದೆ ಏನಾಗತ್ತೆ ಅಂತ. ಅಮ್ಮ, ಅದೇನ್ ಗೊತ್ತಾ, ನಾನು ಮತ್ತೆ ಜೀವನ್ ತುಂಬಾನೇ ಪರಿಚಯ. ಅವನು ತುಂಬಾ ಒಳ್ಳೆ ಹುಡ್ಗ, ಮನೇಲಿ ಕೂಡ ತುಂಬಾನೇ ರಿಚ್ ಇದ್ದಾರೆ. ನಾನು ಅವನು ಪ್ರೀತಿ ಮಾಡ್ತಾ ಇದ್ದೀವಿ. ಏನು ಪ್ರೀತಿನ? ಏನೇ ಮಾತಾಡ್ತಿದ್ಯಾ ನೀನು? ನಿನ್ಗೇನ್ ತಲೆ ಕೆಟ್ಟಿದ್ಯಾ ಹೇಗೆ? ಅಯ್ಯೋ ಅದು ಹಾಗಲ್ಲಮ್ಮ, ನಾವಿಬ್ರು ಪ್ರೀತಿ ಮಾಡ್ತಿರೋದು ನಿಜಾನೇ. ಹಾಗಂತ ಏನು ನಾನು ನಿನ್ನಿಂದ ಮುಚ್ಚಿಟ್ಟಿಲ್ಲ ತಾನೇ? ನಿನ್ ಎದುರಿಗೆ ಹೇಳ್ತಿದ್ದೀನಿ, ಅವ್ನು ತುಂಬಾನೇ ಒಳ್ಳೆ ಹುಡ್ಗ. ಒಂದ್ಸಾರಿ ನೀನೇ ಬೇಕಾದ್ರೆ ಅವನ ಹತ್ರ ಮಾತಾಡು, ನಿನಗೆ ಗೊತ್ತಾಗತ್ತೆ ಅವನು ಎಷ್ಟು ಒಳ್ಳೆಯವನು ಅಂತ. ಕಾವ್ಯ, ನಾವು ನಿನ್ನ ಕಳ್ಸಿರೋದು ಕಾಲೇಜಲ್ಲಿ ಚೆನ್ನಾಗಿ ಓದ್ಕೋ, ನಿನ್ ಜೀವನನ ರೂಪಿಸ್ಕೋ ಅಂತ. ಅದ್ ಬಿಟ್ಟು ಯಾವ್ದೋ ಹುಡ್ಗನ್ ಜೊತೆ ಸುತ್ತು, ಅವನ್ ಜೊತೆ ಪ್ರೀತಿ ಪ್ರೇಮ ಅಂತ ಮಾಡು ಅಂತಲ್ಲ. ಯಾಕೆ ನಿನ್ಗೆ ಅರ್ಥ ಆಗ್ತಿಲ್ಲ ಇದೆಲ್ಲ? ಅಯ್ಯೋ ಅಮ್ಮ, ಅದು ಹಾಗಲ್ಲಮ್ಮ. ನಾನು ಹೇಳ್ದೆ ನನಗೆ ಓದು ಬರ ಇದೇ ಬೇಕು, ನೀನು ನನ್ನ ಹಿಂದೆ ಬರಬೇಡ ಅಂತ. ಬಟ್ ಅವನು ನಾನು ಸತ್ತೋಗ್ತೀನಿ ಹಾಗೆ ಹೀಗೆ ಅಂತ ಎಲ್ಲ ನನ್ನನ್ನ ಬ್ಲ್ಯಾಕ್ ಮೇಲ್ ಮಾಡ್ಬಿಟ್ಟ. ಅದು ಅಲ್ದೇನೆ ಒಂದ್ಸಾರಿ ಸೂಸೈಡ್ ಅಟೆಂಪ್ಟ್ ಕೂಡ ಮಾಡಿದ್ದ. ಹಾಗಾಗಿ ನಾನು ಒಪ್ಕೊಂಡೆ. ಅದು ಅಲ್ದೇನೆ ಅಮ್ಮ, ಅವನ ಜಾತಕದಲ್ಲಿ ಅದೇನೋ ಕಂಟಕ ಇದೆಯಂತೆ. ಹಾಗಾಗಿ ಈ ವರ್ಷ ಮದ್ವೆ ಆಗಿಲ್ಲ ಅಂದ್ರೆ ಇನ್ 15 ವರ್ಷ ಮದ್ವೆ ಆಗೋ ಹಾಗೆ ಇಲ್ಲಂತೆ. ಅವನು ನನ್ನ ಬಿಟ್ಟು ಬೇರೆ ಯಾರನ್ನೂ ಒಪ್ಕೊಳ್ಳಲ್ಲ. ಬೇರೆ ಯಾರನ್ನಾರು ಮದ್ವೆ ಆದ್ರೆ ನಾನು ಸತ್ತೋಗ್ತೀನಿ ಅಂತ ಬೇರೆ ಹೇಳ್ತಾ ಇದ್ದ ಅಮ್ಮ. ಕಾವ್ಯ, ಅವ್ನ್ ಸತ್ತೋಗೋದಾದ್ರೆ ಸತ್ತೋಗ್ಲಿ ಬಿಡು. ನೋಡು, ನೀನ್ ಓದಿನ ಕಡೆ ಗಮನ ಕೊಡು. ಇವಾಗಿನ ಹುಡ್ಗುರೆಲ್ಲ ನಾನ್ ಸಾಯ್ತೀನಿ ಅಂತಾನೆ ಎಲ್ರೂನು ಹೆದರ್ಸಿ ಪ್ರೀತಿ ಪ್ರೇಮ ಅಂತ ಮರಳ್ ಮಾಡ್ಬಿಡ್ತಾರೆ. ನೀನ್ ಅದಕ್ಕೆಲ್ಲ ಯೋಚನೆ ಮಾಡ್ಬೇಡ, ಓದೋದ್ರ ಬಗ್ಗೆ ಯೋಚನೆ ಮಾಡು. ಅಯ್ಯಯ್ಯೋ, ಇದೇನಿದು? ಅಲ್ಲ, ನಾನು ಇಷ್ಟೆಲ್ಲ ಹೇಳಿದ್ರು ಅಮ್ಮ ನೋಡಿದ್ರೆ ಅದ್ರ ಬಗ್ಗೆ ಏನು ತಲೆನೇ ಕೆಡ್ಸ್ಕೊಳ್ದೆ ನೀನು ಓದು ಅಂತ ಹೇಳ್ತಿದ್ದಾಳೆ. ಇಲ್ಲ ಇಲ್ಲ, ಇದು ಹೀಗೆ ಬಿಟ್ರೆ ನಾನ್ ಫೇಲ್ ಆಗಿರೋ ವಿಷಯ ಪೂರ್ತಿ ಮನೇಲಿ ಗೊತ್ತಾಗುತ್ತೆ. ಆಮೇಲೆ ಜೀವನ್ ಕೂಡ ನನ್ನ ಬಿಟ್ಟೋಗ್ಬಿಟ್ರೆ? ಇಲ್ಲ ಇಲ್ಲ, ಅಷ್ಟು ಶ್ರೀಮಂತಿಕೆನೂ ಹೋಗುತ್ತೆ, ಇಲ್ಲಿ ಅಪ್ಪ ಅಮ್ಮ ಹತ್ರ ಬೈಸ್ಕೋಬೇಕಾಗುತ್ತೆ. ಹೇಗಾದ್ರೂ ಮಾಡಿ ಅಮ್ಮನ್ನ ಕನ್ವಿನ್ಸ್ ಮಾಡಲೇಬೇಕು, ಇಲ್ಲ ಅಂದ್ರೆ ಹಠ ಮಾಡಿನಾರು ಒಪ್ಪಿಸ್ಬೇಕು.
ಕಾವ್ಯ, ನಿನ್ನಮ್ಮ ಹೇಳ್ತಾ ಇದ್ದಾಳೆ ತಾನೆ, ಏನ್ ಯೋಚನೆ ಮಾಡ್ತಾ ನಿಂತಿದ್ಯಾ?
ಅಮ್ಮ, ಅದೆಲ್ಲ ಆಗಲ್ಲ ನೋಡು, ಅವನನ್ನ ತುಂಬಾ ಪ್ರೀತಿ ಮಾಡ್ತಿದ್ದಾನೆ. ಅವನು ಕಷ್ಟದಲ್ಲಿರುವಾಗ ನಾನು ನನ್ನ ಜೀವನ ನೋಡ್ಕೊಳ್ಳೋದಕ್ಕೆ ನನ್ಗಾಗಲ್ಲ ನೋಡಮ್ಮ. ನಾನಂತೂ ಮದ್ವೆ ಆದ್ರೆ ಅವನ್ನೇ ಆಗೋದು. ಅದು ಅಲ್ದೇನೆ ಅವನಿಗೆ ಇವಾಗ ಮದ್ವೆ ಯೋಗ ಇದೆ, ಇನ್ನು 15 ವರ್ಷ ಬಿಟ್ರೆ ಮದ್ವೆ ಯೋಗನೇ ಇಲ್ಲಂತೆ. ಹಾಗಾಗಿ ನನಗೂ ಕೂಡ ಅವನ ಜೊತೆ ಇದೇ ವರ್ಷದಲ್ಲೇ ಮದ್ವೆ ಮಾಡಿ, ಇಲ್ಲ ಅಂದ್ರೆ ನಾನೇ ಅವನ ಜೊತೆ ಹೋಗ್ಬಿಡ್ತೀನಿ ಅಷ್ಟೇ. ಕಾವ್ಯ ತನ್ ಒಂದು ತಪ್ಪಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾವಿರ ಸುಳ್ಳು ಹೇಳ್ತಿದ್ದಾಳೆ. ನೋಡೋಣ, ಈ ಸುಳ್ಳನ್ನ ಮನೆಯವರು ನಂಬ್ತಾರ, ಭಾಗ್ಯ ಮತ್ತೆ ಬಸವರಾಜ್ ಮಗಳು ಮದ್ವೆ ಮಾಡೋದಕ್ಕೆ ಒಪ್ಕೋತಾರ ಅಂತ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ಹಾ, ಹಾಗೆ ಒಂದ್ ಮಾತು ಏನ್ ಗೊತ್ತಾ, ನಾವು ಒಂದ್ ಮೂವಿ ನೋಡೋದಕ್ಕೆ ಹೋಗ್ತೀವಿ, 1-2 ಅವರು 2.5 ಅವರು ಇರತ್ತೆ, ನೋಡ್ತೀವಿ. ಏನೋ ರಿವ್ಯೂ ಕೇಳ್ತಾರೆ, ಏ ಚೆನ್ನಾಗಿಲ್ಲ ಇದು, ಅವನು ಹಾಗಿದ್ದಾನೆ, ಇವನು ಹೀಗಿದ್ದಾನೆ, ಆ ಮೂವಿ ಹೀಗೆ ಮಾಡಿದ್ರೆ ಚೆನ್ನಾಗಿರ್ತಿತ್ತು, ಏನೋ ಒಂದಿಷ್ಟು ನೆಗೆಟಿವ್ ಕಮೆಂಟ್ಗಳನ್ನೇ ಕೊಡ್ತೀವಿ ಹೊರತು ಪಾಸಿಟಿವ್ ಕಮೆಂಟ್ಗಳನ್ನ ಕೊಡಲ್ಲ. ನಾನು ಹಾಗೆ ಕೆಲವು ಮೂವಿಗಳನ್ನ ನೋಡಿ ಚೆನ್ನಾಗಿಲ್ಲ, ಇದು ಹಿಂಗೆ ಮಾಡಬೇಕಿತ್ತು ಅಂತ ಒಂದು ಟೈಮ್ನಲ್ಲಿ ಕಮೆಂಟ್ ಕೊಡ್ತಿದ್ದೆ. ಅವ್ರಿಗೆ ಹೇಳ್ದೇ ಇದ್ರೂ ನಾವು ನಾವು ಮಾತಾಡ್ತಾ ಕಮೆಂಟ್ ಮಾಡ್ತಿದ್ವಿ. ಆದರೆ ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಎಷ್ಟು ಕಷ್ಟ ಆಗುತ್ತೆ. ಓಕೆ, ಒಂದು 10 ಸ್ಟೋರಿ 20 ಸ್ಟೋರಿನ ಆರಾಮಾಗಿ ನಮ್ಮ ತಲೆಯಲ್ಲಿದ್ದಾಗೆ ಬರಿಬೋದು, ಬರೆದು ಎಡಿಟಿಂಗ್ ಕೂಡ ಮಾಡ್ಬೋದು. ಆದರೆ ಲಾಟ್ ಆಫ್ ಸ್ಟೋರಿನ ಬರಿತಾ ಬರಿತಾ ನಮಗೆ ಯಾವುದೇ ಐಡಿಯಾಸ್ ಕೂಡ ಬರೋದಿಲ್ಲ. ಅದನ್ನು ಯೋಚನೆ ಮಾಡಿ ಮತ್ತೆ ಬರಿಬೇಕು ಅಂದಾಗ ತುಂಬಾ ಕಷ್ಟ ಆಗುತ್ತೆ. ಕಷ್ಟಪಟ್ಟು ಎಡಿಟಿಂಗ್ ಮಾಡಿ ಎಷ್ಟು ಒಂದು 15 ಮಿನಿಟ್ಸ್ 10 ಮಿನಿಟ್ಸ್ ಮಾಡ್ತೀವಿ. ಆದರೆ ಆ 10 ಮಿನಿಟ್ಸ್ ವಿಡಿಯೋನ 10 ಮಿನಿಟ್ಸಲ್ಲಿ ಆರಾಮಾಗಿ ನೋಡ್ಕೊಂಡು ಹೋಗ್ತೀರಾ. ಬಟ್ ಎಡಿಟಿಂಗ್ ಮಾಡೋರಿಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ನಾನು ಎಡಿಟ್ ಮಾಡಿದಾಗಲೇ ನನಗೂ ಅರ್ಥ ಆಗಿದ್ದು. ಮೂವಿ 2.5 ಅವರ್ ನಾವು ಆರಾಮಾಗಿ ಕುತ್ಕೊಂಡು ನೋಡ್ತೀವಿ, ಬಟ್ ಅವರು ಅದೇ 2.5 ಗಂಟೆ ಮೂವಿ ಮಾಡ್ಬೇಕಾದ್ರೆ ತುಂಬಾ ಕಷ್ಟಪಡಬೇಕಾಗಿರುತ್ತೆ. ಅವಾಗ ನಾನು ಖಾಲಿ ಕೂತಿದ್ನಲ್ವಾ, ಏನೂ ಕೆಲಸ ಇರಲಿಲ್ಲ, ಅದಕ್ಕೆ ಮೂವಿ ನೋಡಿಬಿಟ್ಟು ರಿವ್ಯೂ ಕೊಟ್ಬಿಡ್ತಿದ್ದೆ. ಅದು ನೆಗೆಟಿವ್ ಪಾಸಿಟಿವ್, ಪಾಸಿಟಿವ್ ಕೊಡೋದಕ್ಕಿಂತ ಜಾಸ್ತಿ ನೆಗೆಟಿವೇ ಕೊಡ್ತೀವಿ. ಆದರೆ ಇವಾಗ ಹಾಗಲ್ಲ, ಏನೋ ಒಂದು ಟ್ರೈ ಮಾಡ್ತಾ ಇದ್ದೀನಿ, ಅದ್ರ ಕಷ್ಟ ಏನು, ಅದ್ರ ವ್ಯಾಲ್ಯೂಸ್ ಏನು ಅನ್ನೋದು ಅರ್ಥ ಆಗಿದೆ. ಹಾಗಾಗಿ ಅವ್ರು ಮಾಡಿರೋ ಒಂದು ವಿಡಿಯೋಗಾಗಿರ್ಬೋದು ಅಥವಾ ಒಂದು ಪ್ರಯತ್ನಕ್ಕಾಗಿರ್ಬೋದು ನಾವು ಪ್ರೋತ್ಸಾಹ ಮಾಡ್ತೀವಿ ಹೊರತು ನೆಗೆಟಿವ್ ಆಗಿ ಕಮೆಂಟ್ ಮಾಡಲ್ಲ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನ ಯೂಟ್ಯೂಬ್ ವೀಡಿಯೋಸ್ನ ಮಾಡಬೇಕು ಅಂದ್ಕೊಂಡಿರ್ತೀರ, ಆದರೆ ಎಲ್ಲರೂ ಕಮೆಂಟ್ನ ಬೇಡ ಕೊಡ್ತಾರೆ ಅನ್ನೋ ಭಯ ಒಂದಿರತ್ತೆ. ಆ ಥರ ಯೋಚನೆ ಮಾಡಬೇಡಿ. ನನಗೂ ತುಂಬ ಕಮೆಂಟ್ ಬರುತ್ತೆ, ನೆಗೆಟಿವ್ ಆಗಿ ಕಮೆಂಟ್ ತುಂಬ ಬರುತ್ತೆ. ಎಷ್ಟೇ ಪಾಸಿಟಿವ್ ಆಗಿ ವಿಡಿಯೋ ಇದ್ರೂ ಅದರಲ್ಲಿ ನೆಗೆಟಿವ್ನ ಹುಡ್ಕೋರು ಕೆಲವೊಬ್ರು ಇದ್ದೇ ಇರ್ತಾರೆ. ಅವಾಗ ನಾನು ಅಂದ್ಕೊಳ್ಳೋದಿಷ್ಟೇ, ಹೇಗೋ ಅವ್ರು ಖಾಲಿ ಕೂತಿದ್ದಾರೆ ಅದಕ್ಕೆ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಾರೆ. ಸೊ ನಾವು ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು, ನಮ್ಮ ಪ್ರಯತ್ನನ ನಾವು ಮಾಡಬೇಕು. ನಮಗೆ ಅದ್ರ ವ್ಯಾಲ್ಯೂಸ್ ಗೊತ್ತಿದ್ರೆ ಸಾಕು, ಬೇರೆಯವರಿಗೆ ಗೊತ್ತು ಮಾಡಿಸೋ ಅವಶ್ಯಕತೆ ಇಲ್ಲ. ಅವ್ರಿಗೂ ಒಂದು ಟೈಮ್ ಬರುತ್ತೆ, ಆ ವ್ಯಾಲ್ಯೂ ಏನು ಅನ್ನೋದು ಅರ್ಥ ಆಗುತ್ತೆ.
ಮಂಜು ದೇವಿಕಾ ಅನ್ನೋರು ಕಮೆಂಟ್ ಮಾಡಿದ್ರು, ಇವತ್ತು ಅವ್ರ ವೆಡ್ಡಿಂಗ್ ಆ್ಯನಿವರ್ಸರಿ ವಿಶ್ ಮಾಡಿ ಅಂತ. Hi Manju Devika, wish you happy wedding anniversary. ಲೈಫಲ್ಲಿ ಯಾವಾಗಲೂ ಖುಷಿಯಾಗಿರಿ, ಯಾವಾಗಲೂ ನನಗೆ ಸಪೋರ್ಟಿವ್ ಆಗಿರ್ತೀರಾ. Thank you so much. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದರೆ ನಾನಿನ್ನೇ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.